ಜನರಿಗೆ ದೇವರು ವಾಗ್ದಾನ ಮಾಡಿದ ಕಾನಾನ್ ದೇಶವನ್ನು ಪಡೆದುಕೊಳ್ಳಲು ನಡೆಯುವ ಯುದ್ಧದ ಬಗ್ಗೆ ನಾವು ನೋಡುವುದಾದರೆ, ನಮ್ಮ ದೇವರು ಪರಿಶುದ್ಧವಂತನು, ಆದ್ದರಿಂದ ಆತನು ನಮ್ಮ ಪಾಪಗಳನ್ನು ದ್ವೇಷಿಸುವವನಾಗಿದ್ದಾನೆ. ಆತನು ದೀರ್ಘಶಾಂತಿ ಉಳ್ಳವನು, ತಾಳ್ಮೆ ಉಳ್ಳಂಥ ದೇವರಾಗಿರುವುದರಿಂದ ನಮ್ಮ ಪಾಪವನ್ನು ಕ್ಷಮಿಸುವವನಾಗಿದ್ದಾನೆ. ಆದುದರಿಂದ ನಮ್ಮ ದೇವರು ತಾರತಮ್ಯ ತೋರಿಸುವ ದೇವರಲ್ಲ. ಯಾರೇ ತಪ್ಪು ಮಾಡಿದರೂ ಸರಿ, ಕಾನಾನ್ಯರೇ ಆಗಲಿ ಇಸ್ರಾಯೇಲರೇ ಆಗಲಿ, ಅವರ ತಪ್ಪುಗಳಿಗೆ ಸರಿಯಾಗಿ ನ್ಯಾಯ ತೀರಿಸುವ ಶ್ರೇಷ್ಠ ನ್ಯಾಯಾಧಿಪತಿಯಾಗಿದ್ದು ಇಡೀ ಲೋಕವನ್ನೇ ಆತನು ಆಡಳಿತ ಮಾಡುವ ರಾಜಾದಿರಾಜನಾಗಿದ್ದಾನೆ. ಆದುದರಿಂದಲೇ ಆದಿಕಾಂಡ ಪುಸ್ತಕ ಹದಿನೆಂಟನೇ ಅಧ್ಯಾಯ ಇಪ್ಪತ್ತೈದನೇ ವಚನದಲ್ಲಿ ಆ ರೀತಿಯಾಗಿ ದುಷ್ಟರಿಗೂ ಶಿಷ್ಟರಿಗೂ ಭೇದ ಮಾಡದೆ ದುಷ್ಟರ ಸಂಗಡ ನೀತಿವಂತರನ್ನು ಸಂಹರಿಸುವುದು ನಿನ್ನಿಂದ ಎಂದಿಗೂ ಆಗಬಾರದು. ಸರ್ವಲೋಕಕ್ಕೆ ನ್ಯಾಯ ತೀರಿಸುವವನು ನ್ಯಾಯವನ್ನೇ ನಡೆಸುವವನಲ್ಲವೇ ಎಂಬುದಾಗಿ ತಿಳಿಸುತ್ತದೆ. ಆದರೆ ದೇವರು ತನ್ನ ಸ್ವರ್ಗೀಯ ಜನಾಂಗವಾಗಿ ತನ್ನ ಗುಣವನ್ನು ಇಡೀ ಲೋಕಕ್ಕೆ ತೋರಿಸುವಂತೆ ಇಸ್ರಾಯೇಲ್ ಜನರನ್ನ ಆಯ್ದುಕೊಂಡನು. ಆದರೆ ಇಸ್ರಾಯೇಲ್ ಜನರಿಗೆ ವಿರುದ್ಧವಾಗಿ ಯಾರಾದರೂ ಯುದ್ಧಕ್ಕೆ ಬಂದರೆ ಸೈನ್ಯ ಬಲವಿಲ್ಲದ ಇಸ್ರಾಯೇಲ್ ಜನರಿಗಾಗಿ ದೇವರೇ ಅವರ ರಾಜನಾಗಿ ಅವರಿಗಾಗಿ ಯುದ್ಧ ಮಾಡುವವನಾಗಿದ್ದಾನೆ. ಆದುದರಿಂದಲೇ ಸತ್ಯವೇದದಲ್ಲಿ ಅನೇಕ ಕಡೆಗಳಲ್ಲಿ ದೇವರು ಇಸ್ರಾಯೇಲ್ ಜನರನ್ನು ನೋಡಿ ವಿಮೋಚನ ಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಯೆಹೋವನೇ ನಿಮಗಾಗಿ ಯುದ್ಧ ಮಾಡುವನು, ನೀವಂತೂ ಸುಮ್ಮನಿರಿ ಎಂದು ಹೇಳುವವನಾಗಿದ್ದಾನೆ. ಹೀಗೆ ದೇವರು ಇಸ್ರಾಯೇಲ್ ಜನರಿಗೋಸ್ಕರ ಯುದ್ಧ ಮಾಡಬೇಕಾದರೆ ಇಸ್ರಾಯೇಲ್ ಜನರು ಮಾಡಬೇಕಾದಂತಹ ಕಾರ್ಯವೇನೆಂದರೆ ದೇವರ ಮಾತಿಗೆ ವಿಧೇಯರಾಗಿ ತಮ್ಮನ್ನು ತಾವು ಪರಿಶುದ್ಧ ಮಾಡಿಕೊಂಡು ತಾವು ದೇವರಿಗೆ ಒಪ್ಪಿಸಿಕೊಡಬೇಕು. ಆಗ ದೇವರು ಅವರಿಗಾಗಿ ಯುದ್ಧ ಮಾಡುವವನಾಗಿದ್ದಾನೆ. ಆದರೆ ಒಂದು ವೇಳೆ ಇಸ್ರಾಯೇಲ್ ಜನರು ದೇವರ ಮಾತಿಗೆ ವಿಧೇಯರಾಗದೆ ಹೋದರೆ ದೇವರು ಇತರ ಜನರನ್ನ ದಂಡಿಸುವಂತೆ ಇಸ್ರಾಯೇಲ್ ಜನರನ್ನು ಸಹ ದಂಡಿಸುವವನಾಗಿದ್ದಾನೆ. ಯಾಕೆಂದರೆ ಇಡೀ ಸಮಸ್ತಕ್ಕೂ ದೇವರೇ ರಾಜನಾಗಿದ್ದಾನೆ. ಆತನು ತಾರತಮ್ಯ ತೋರಿಸುವ ದೇವರಲ್ಲ, ಎಲ್ಲರನ್ನ ಸರಿಯಾಗಿ ನ್ಯಾಯ ತೀರಿಸುವವನಾಗಿದ್ದಾನೆ ಎಂಬುದನ್ನ ತೋರಿಸಿಕೊಡುವಂತದಾಗಿದೆ. ಆದರೆ ಇಲ್ಲಿ ದೇವರು ಇಸ್ರಾಯೇಲ್ ಜನರಿಗೆ ವಾಗ್ದಾನ ಮಾಡಿದ ಕಾನಾನ್ ದೇಶವನ್ನ ದೇವರು ಯಾಕೆ ಕಾನಾನ್ಯರಿಂದ ತೆಗೆದು ಇಸ್ರಾಯೇಲರಿಗೆ ನೀಡುವವನಾಗಿದ್ದಾನೆ ಅಂದರೆ, ದೇವರು ಅಬ್ರಹಾಮನಿಗೆ ನಿನ್ನ ಸಂತತಿಗೆ ಈ ಸ್ಥಳವನ್ನ ಕೊಡುತ್ತೇನೆ ಎಂಬುದಾಗಿ ಹೇಳುವವನಾಗಿದ್ದಾನೆ. ಯಾವಾಗ ಅಂದರೆ ಆದಿಕಾಂಡ ಪುಸ್ತಕ ಹದಿನೈದನೇ ಅಧ್ಯಾಯ ಹದಿನಾರನೇ ವಚನವನ್ನು ಓದುವುದಾದರೆ, ನಿನ್ನ ಸಂತತಿಯವರು ನಾಲ್ಕನೇ ತಲಾಂತರದಲ್ಲಿ ಇಲ್ಲಿಗೆ ತಿರುಗಿ ಬರುವರು, ಅಮೋರಿಯರ ಅಪರಾಧವು ಇನ್ನೂ ಪೂರ್ಣ ಸ್ಥಿತಿಗೆ ಬರಲಿಲ್ಲ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಇಲ್ಲಿ ದೇವರು ಅಬ್ರಹಾಮನಿಗೆ ಈ ಒಂದು ಸ್ಥಳವನ್ನ ನಿನ್ನ ಸಂತತಿಗೆ ಈಗ ಕೊಡುವುದಿಲ್ಲ, ಯಾಕೆಂದರೆ ಅಮೋರಿಯರ ಪಾಪವು ಇನ್ನೂ ಪೂರ್ಣ ಸ್ಥಿತಿಗೆ ಬರಲಿಲ್ಲ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಅಂದರೆ ಇಲ್ಲಿ ದೇವರು ಅಮೋರಿಯರಿಗೂ ಕಾನಾನ್ಯರಿಗೂ ತನ್ನ ಕೃಪೆಯನ್ನ ತೋರಿಸುವವನಾಗಿದ್ದಾನೆ, ಮನ ತಿರುಗುವಂತೆ ಅವರಿಗೆ ಸಮಯವನ್ನ ನೀಡುವವನಾಗಿದ್ದಾನೆ. ಆದರೆ ಯಾವಾಗ ಕಾನಾನ್ಯರು ದೇವರನ್ನ ಅರಿತುಕೊಳ್ಳದೆ ಹೋದರೋ ಆವಾಗ ಅವರ ಪಾಪ ಪೂರ್ಣ ಸ್ಥಿತಿಗೆ ಬರುವಂತದಾಗಿದೆ. ಹಾಗಾದರೆ ಕಾನಾನ್ಯರು ಮಾಡಿದಂತಹ ಪಾಪವೇನು ಎಂಬುದಾಗಿ ನಾವು ನೋಡುವುದಾದರೆ, ಧರ್ಮೋಪದೇಶ ಕಾಂಡ ಹದಿನೆಂಟನೇ ಅಧ್ಯಾಯ ಒಂಬತ್ತರಿಂದ ಹನ್ನೆರಡರ ತನಕ ನಾವು ಓದುವುದಾದರೆ, ಇಲ್ಲಿ ಕಾನಾನ್ಯರು ವಿಗ್ರಹಗಳನ್ನ ಮಾಡಿಕೊಂಡು ಆ ವಿಗ್ರಹಗಳಿಗೆ ತಮ್ಮ ಮಕ್ಕಳನ್ನ ಬಲಿ ಕೊಡುವುದು, ಕಣಿ ಏಳುವುದು, ಶಕುನ ನೋಡುವುದು, ಮಾಟ ಮಂತ್ರಗಳನ್ನ ಮಾಡಿಕೊಳ್ಳುವುದು, ಸತ್ತವರನ್ನ ವಿಚಾರಿಸುವುದು ಮುಂತಾದ ದುರಾಚಾರಗಳನ್ನ ನಡೆಸುವುದರ ಮೂಲಕವಾಗಿ ದೇವರಿಗೆ ಅಸಹ್ಯವಾದಂತಹ ಪಾಪಗಳನ್ನು ಮಾಡುವವರಾಗಿದ್ದರು. ಈ ರೀತಿಯಾಗಿ ಪಾಪದ ಕಾರ್ಯದಲ್ಲಿ ಜೀವಿಸುವಂತಹ ಸಮಯದಲ್ಲಿ ದೇವರು ಇಸ್ರಾಯೇಲ್ ಜನರಿಗೆ ಮಾಡಿದ ಅದ್ಭುತ ಕಾರ್ಯಗಳ ಮೂಲಕವಾಗಿಯೂ ದೇವರು ಅವರಿಗಾಗಿ ಯುದ್ಧ ಮಾಡಿದಂತಹ ಕಾರ್ಯಗಳ ಮೂಲಕವಾಗಿ ಇಡೀ ಲೋಕದ ಎಲ್ಲ ಜನರು ಇಸ್ರಾಯೇಲ್ ದೇವರೇ ನಿಜವಾದಂಥ ದೇವರು ಎಂಬುದನ್ನು ಅರಿತುಕೊಂಡು ಇಸ್ರಾಯೇಲರ ಜೊತೆ ಸೇರಿಕೊಂಡು ಪರಲೋಕದ ದೇವರನ್ನ ಸೇವಿಸಬೇಕು ಎನ್ನುವುದು ದೇವರ ಉದ್ದೇಶವಾಗಿತ್ತು. ಆದರೆ ಕಾನಾನ್ಯರು ಇದನ್ನೆಲ್ಲ ಅರಿತುಕೊಂಡಿದ್ದಾಗಿಯೂ ಪರಲೋಕದ ದೇವರನ್ನ ಅರಿತುಕೊಳ್ಳದೆ ತಮ್ಮ ಅನೇಕ ಅಸಹ್ಯಕರವಾದಂತಹ ಪಾಪದಲ್ಲಿ ಜೀವಿಸಿದ್ದ ಕಾರಣದಿಂದ ದೇವರು ವಿಮೋಚನ ಕಾಂಡ ಇಪ್ಪತ್ಮೂರನೇ ಅಧ್ಯಾಯ ಇಪ್ಪತ್ತೆಂಟನೇ ವಚನದಲ್ಲಿ ಕಣಜದ ಹುಳುಗಳನ್ನು ಕಳುಹಿಸಿ ಕಾನಾನ್ಯರನ್ನ ಆ ದೇಶದಿಂದ ಓಡಿಸಿ ಬಿಡುವವನಾಗಿದ್ದಾನೆ. ಇಲ್ಲಿ ದೇವರು ಕಾನಾನ್ಯರನ್ನ ನಾಶ ಮಾಡದೆ ಅವರನ್ನ ಅಲ್ಲಿಂದ ಹೊರಡಿಸಿ ಬಿಡುವವನಾಗಿದ್ದಾನೆ. ಯಾಕೆಂದರೆ ದೇವರು ಮೊದಲು ಅವರ ಪಾಪದ ಕಾರ್ಯವನ್ನ ನಾಶ ಮಾಡುವವನಾಗಿದ್ದಾನೆ. ಅನಂತರ ಯಾರೆಲ್ಲ ಆ ಪಾಪದಿಂದ ಮನತಿರುಗದೆ ಆ ಪಾಪದಲ್ಲೇ ಜೀವಿಸುವವರಾಗಿದ್ದಾರೋ ಆವಾಗ ಅವರನ್ನ ಅವರ ಪಾಪದ ಜೊತೆಯಲ್ಲಿ ನಾಶ ಮಾಡುವವನಾಗಿದ್ದಾನೆ. ನಮ್ಮ ದೇವರು ಸಮಾಧಾನದ ಪ್ರಭುವಾಗಿದ್ದು ಎಲ್ಲರಿಗೂ ತನ್ನ ಕೃಪೆಯನ್ನು ತೋರಿಸಿ ತನ್ನ ಕಡೆಗೆ ಮನ ತಿರುಗಬೇಕೆಂಬುದಾಗಿ ಮಾಡುವವನಾಗಿದ್ದಾನೆ. ಆದರೆ ಯಾವಾಗ ದೇವರ ಪ್ರೀತಿಯನ್ನ ಅರಿಯದೆ ಪಾಪದಲ್ಲಿಯೇ ಜೀವಿಸುವವರಾಗಿದ್ದೇವೋ ಆಗ ದೇವರು ಪಾಪಿಗಳನ್ನ ಪಾಪದ ಜೊತೆಯಲ್ಲಿ ನಾಶ ಮಾಡುವವನಾಗಿದ್ದಾನೆ. ಆದುದರಿಂದ ನಾವು ಜೀವಿಸುವ ಈ ಕಾಲದಲ್ಲಿ ಸಮಾಧಾನದ ಪ್ರಭುವು ರಾಜಾದಿರಾಜನು ನ್ಯಾಯಾಧಿಪತಿ ಆಗಿರ್ತಕ್ಕಂತಹ ನಮ್ಮ ದೇವರ ಕಡೆಗೆ ಮನತಿರುಗಿ ನಮ್ಮ ಪಾಪಗಳನ್ನ ಹರಕೆ ಮಾಡಿ ಆತನನ್ನ ಅರಿತುಕೊಂಡು ಪರಲೋಕ ರಾಜ್ಯಕ್ಕೋಸ್ಕರ ಆ ಪರಮ ಕಾನೂನಿಗೋಸ್ಕರ ನಾವು ಜೀವಿಸೋಣ. ದೇವರು ನಮಗಾಗಿ ಯುದ್ಧ ಮಾಡುವವನಾಗಿದ್ದಾನೆ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನೀನು ನಮ್ಮ ಶ್ರೇಷ್ಠ ನ್ಯಾಯಾಧಿಪತಿಯಾಗಿ ನಮ್ಮ ರಾಜನಾಗಿ ನಮ್ಮನ್ನ ಈ ಪಾಪದ ಲೋಕದಿಂದ ಬಿಡಿಸಿ ಪರಲೋಕದ ಪರಮ ಕಾನಾನ್ ದೇಶಕ್ಕೆ ನಡೆಸು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.